ಏನು ಶಿವಾಜಿ ಮಾತ್ರನಾ ಹಿಂದೂಗಳನ್ನು ಹಿಂದೂ ಧರ್ಮವನ್ನು ರಕ್ಷಣೆಯನ್ನು ಮಾಡಿದ್ದು? ಯಾಕೆ ಬೇರೆ ರಾಜರುಗಳು ಯಾರನ್ನು ಹಿಂದೂಗಳನ್ನು ಹಿಂದೂ ಧರ್ಮವನ್ನು ರಕ್ಷಣೆಯನ್ನು ಮಾಡಿಲ್ವಾ? ನಮ್ಮಲ್ಲೂ ತುಂಬ ತುಂಬ ರಾಜರುಗಳಿದ್ದಾರೆ ಗೊತ್ತಾ? ಅವರು ಸಹ ಹಿಂದೂಗಳನ್ನು ಹಿಂದೂ ಧರ್ಮವನ್ನು ರಕ್ಷಣೆಯನ್ನು ಮಾಡಿದ್ದಾರೆ. ಅದ್ಯಾಕೋ ಏನೋ ಗೊತ್ತಿಲ್ವಲ್ಲ, ನೀವುಗಳು ಏತಕ್ಕಾಗಿ ಶಿವಾಜಿಯನ್ನು ಮಾತ್ರ ಹಿಂದೂ ಹೃದಯ ಸಾಮ್ರಾಟ ಅಂತ ಕರೆಯುವುದು ಅಂತ ನಮ್ಮಲ್ಲಿರುವಂತಹ ಕೆಲವೊಂದಷ್ಟು ಜನ ಬುದ್ಧಿವಂತರುಗಳು ತುಂಬ ತುಂಬ ಬುದ್ಧಿವಂತಿಕೆಯಿಂದ ಪ್ರಶ್ನೆಯನ್ನು ಮಾಡ್ತಾ ಇರ್ತಾರೆ. ಅಂತಹ ಬುದ್ಧಿವಂತರಿಗೆ ಸರಿಯಾದಂತಹ ರೀತಿಯಲ್ಲಿ ಅರ್ಥವಾಗುವಂತಹ ರೀತಿಯಲ್ಲಿ ನಾವು ಸಹ ತುಂಬ ತುಂಬ ಬುದ್ಧಿವಂತಿಕೆಯಿಂದ ಉತ್ತರವನ್ನು ನೀಡಿ ಅರ್ಥವನ್ನು ಮಾಡಿಸ್ಬೇಕಾಗುತ್ತೆ. ಇವಾಗ ಭಾರತ ಮತ್ತು ಪಾಕಿಸ್ತಾನ ಇವೆರಡರ ನಡುವೆ ಕ್ರಿಕೆಟ್ ಪಂದ್ಯ ನಡೀತಾ ಇರುತ್ತೆ. ಇದು ಸಾಮಾನ್ಯವಾದಂತಹ ಕ್ರಿಕೆಟ್ ಪಂದ್ಯ ಅಲ್ಲ, ಕ್ರಿಕೆಟ್ ವರ್ಲ್ಡ್ ಕಪ್ ಮ್ಯಾಚ್ ನಡೀತಾ ಇರುತ್ತೆ. ಪಾಕಿಸ್ತಾನ ತಂಡ ಭಾರತ ತಂಡಕ್ಕೆ ಮುನ್ನೂರ ಐವತ್ತು ರನ್ಗಳ ಟಾರ್ಗೆಟನ್ನು ನೀಡುತ್ತೆ. ಭಾರತ ತಂಡದಲ್ಲಿರುವಂತಹ ಪ್ರತಿಯೊಬ್ಬ ಆಟಗಾರರನ್ನು ತುಂಬ ತುಂಬ ಚೆನ್ನಾಗಿ ಆಟವನ್ನು ಆಡಿ ಮುನ್ನೂರ ಇಪ್ಪತ್ತು ರನ್ಗಳನ್ನು ಸ್ಕೋರ್ ಮಾಡ್ತಾರೆ. ಈ ಹಂತದಲ್ಲಿ ಇದ್ದಾಗ ಭಾರತ ತಂಡ ಒಂದು ಸಮಸ್ಯೆಗೆ ಸಿಕ್ಕಾಕೊಳ್ಳುತ್ತೆ. ಇವಾಗ ಭಾರತ ತಂಡದ ಬಳಿ ಉಳಿದುಕೊಂಡಿರುವಂತಹದ್ದು ಕೇವಲ ಒಂದೇ ಒಂದು ವಿಕೆಟು, ಜೊತೆಗೆ ಉಳಿದಿರುವಂತಹದ್ದು ಕೇವಲ ಆರೇ ಆರು ಬಾಲ್ಗಳು. ಪ್ರತಿಯೊಬ್ಬ ಭಾರತೀಯನ ಹೃದಯ ಡಬ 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 ಅಂತ ಬಡ್ಕೊಳ್ತಾ ಇರುತ್ತೆ. ಮ್ಯಾಚ್ ಏನಾಗ್ಬಿಡುತ್ತಪ್ಪ, ಎಲ್ಲಿ ಮ್ಯಾಚ್ನ ನಾವುಗಳು ಕಳ್ಕೊಂಡ್ಬಿಡ್ತೀವೋ, ಎಲ್ಲಿ ವರ್ಲ್ಡ್ ಕಪ್ ಸೋತೋಗ್ಬಿಡ್ತೀವೋ ಫೈನಲ್ ಮ್ಯಾಚನ್ನು ಅಂತಂದ್ಬಿಟ್ಟು ಎಲ್ಲರೂ ಸಹ ತುಂಬ ತುಂಬ ಗಾಬರಿಯಿಂದ ಮ್ಯಾಚನ್ನು ನೋಡ್ತಾ ಇರ್ತಾರೆ. ಆ ಕೊನೆಯಲ್ಲಿ ಒಬ್ಬೇ ಒಬ್ಬ ಉಳ್ಕೊಂಡಿರ್ತಾನಲ್ಲ ಆಟಗಾರ, ಒಂದೇ ಒಂದು ವಿಕೆಟ್ ಉಳಿದಿರುತ್ತಲ್ಲ, ಆ ಆಟಗಾರ ಉಳಿದಂಥ ಆರು ಬಾಲ್ಗಳಲ್ಲಿ ಮೂವತ್ತು ರನ್ನನ್ನು ಹೊಡಿತಾನೆ. ಮೂವತ್ತು ರನ್ನನ್ನು ಹೊಡೆದ ನಂತರ ಭಾರತ ವಿಶ್ವಕಪ್ಪನ್ನು ಗೆಲ್ಲುತ್ತೆ. ಎಲ್ಲರೂ ತುಂಬ ತುಂಬ ಖುಷಿಯನ್ನು ಪಡ್ತಾರೆ. ಆ ಮೂವತ್ತು ರನ್ನನ್ನು ಹೊಡೆದಿರ್ತಾನಲ್ಲ ಒಬ್ಬ ಆಟಗಾರ, ಆ ಆಟಗಾರ ಇಡೀ ಭಾರತೀಯರ ಕಣ್ಣಿಗೆ ಹೀರೋ ಆಗಿ ಕಾಣಿಸ್ತಾನೆ. ಹಾಗಂತ ಉಳಿದಂಥ ಎಲ್ಲ ಆಟಗಾರರು ಸರಿಯಾಗಿ ಆಟ ಆಡಿಲ್ಲ ಅಂತ ಅಲ್ಲ, ಉಳಿದಂಥ ಆಟಗಾರರು ತುಂಬ ತುಂಬ ಚೆನ್ನಾಗಿ ಆಟವನ್ನು ಆಡಿದ್ದಾರೆ. ಅದೇ ರೀತಿಯಾಗೇನೆ ಸನಾತನ ಧರ್ಮ ಸರ್ವನಾಶವಾಗುವಂಥ ಅಂತಿಮ ಕಾಲಘಟ್ಟದಲ್ಲಿ ಇದ್ದಂತಹ ಸಮಯದಲ್ಲಿ ಕಪ್ಪು ಮೋಡದ ಒಳಗಡೆಯಿಂದ ಸೂರ್ಯನಂತೆ ಉದಯಿಸಿ ಬಂದಂತಹದ್ದೇ ಛತ್ರಪತಿ ಶಿವಾಜಿ ಮಹಾರಾಜರು. ಇನ್ನೇನು ಸರ್ವನಾಶವಾಗ್ಬಿಡ್ಬೇಕು ಆ ಸಮಯದಲ್ಲಿ ಬಂದಂತಹದ್ದು. ಹಾಗಂತ ಉಳಿದಂತಹ ರಾಜರುಗಳು ತಮ್ಮ ಕೊಡುಗೆಯನ್ನು ಕೊಟ್ಟಿಲ್ವಾ? ಉಳಿದಂತಹ ಎಲ್ಲ ರಾಜರುಗಳು ತುಂಬ ತುಂಬ ಕೊಡುಗೆಯನ್ನು ಕೊಟ್ಟಿದ್ದಾರೆ ಸನಾತನ ಧರ್ಮಕ್ಕಾಗಿ, ಏಳಿಗೆಗಾಗಿ, ರಕ್ಷಣೆಗಾಗಿ ತಮ್ಮ ಪ್ರಾಣತ್ಯಾಗವನ್ನೆಲ್ಲ ಮಾಡಿದ್ದಾರೆ. ಅಂಥವ್ರ ಮೇಲೆ ತುಂಬ ತುಂಬ ಗೌರವವಿದೆ. ಅಂತಿಮ ಕಾಲಘಟ್ಟದಲ್ಲಿ ಇದ್ದಂತಹ ಸಮಯದಲ್ಲಿ ಬಂದಂತಹದ್ದೇ ಶಿವಾಜಿ ಮಹಾರಾಜರು. ಹಾಗಾಗಿನೇ ಪ್ರತಿಯೊಬ್ಬ ಹಿಂದುವಿನ ಹೃದಯದಲ್ಲಿ ಅವರು ದೇವರಾಗಿ ಕಂಡ್ರೆ ಅವರನ್ನು ಹಿಂದೂ ಹೃದಯ ಸಾಮ್ರಾಟ ಅಂತ ಅಂದ್ಬಿಟ್ಟು ಪೂಜೆಯನ್ನು ಮಾಡುವಂತಹದ್ದು. ಪ್ರಶ್ನೆಯನ್ನು ಮಾಡಿದಂತಹ ಬುದ್ಧಿವಂತರುಗಳಿಗೆ ನಾನು ಸಹ ಬುದ್ಧಿವಂತಿಕೆಯಿಂದಲೇ ಉತ್ತರವನ್ನು ನೀಡಿದ್ದೀನಿ. ಈ ರೀತಿಯಾಗಿ ಅರ್ಥವನ್ನು ಮಾಡಿಸಿ ಉತ್ತರವನ್ನು ನೀಡಿದ ಮೇಲೂ ನಿಮ್ಗಳಿಗೆ ಅರ್ಥ ಆಗಲಿಲ್ಲ ಅಂತಂದರೆ ನೀವುಗಳು ಆ ಬುದ್ಧಿಜೀವಿಗಳ ಜೊತೆ ಜೀವನವನ್ನು ಮಾಡುವಂತಹ ಬುದ್ಧಿವಂತರು ಅಂತ ನಾನು ತಿಳ್ಕೊಳ್ತೀನಿ ಅಂತ ಹೇಳ್ತಾ, ನಿಮ್ಮಂತಹ ಬುದ್ಧಿವಂತರುಗಳಿಗೆ ಆ ಕೃಷ್ಣ ಒಳ್ಳೆಯ ಬುದ್ಧಿ ನೀಡಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.